ಸಿರ್ಸಿ -ಕುಮಟಾ ರಸ್ತೆಯಲ್ಲಿ ಭಾರೀ ಪ್ರಮಾಣದಲ್ಲಿ ಮಳೆಯಾಗುತ್ತಿದ್ದು, ರಸ್ತೆ ಮಧ್ಯ ಅಲ್ಲಲ್ಲಿ ಮರ ಬಿದ್ದಿರುವುದು, ಗುಡ್ಡದಿಂದ ಮಣ್ಣು ಬಿದ್ದಿರುವ ಬಗ್ಗೆ ವರದಿಯಾಗಿದೆ. ಮಳೆಯ ರಭಸಕ್ಕೆ ಗುಡ್ಡದ ಮೇಲಿನಿಂದ ಹರಿದು ಬಂದ ನೀರು ರಸ್ತೆಗೆ ಹರಿಯುತ್ತಿದ್ದು, ಗುಡ್ಡ ಕುಸಿಯುವ ಸಾಧ್ಯತೆ ಇದೆ. ಯಾವುದಕ್ಕೂ ಈ ರಸ್ತೆಯಲ್ಲಿ ಪ್ರಯಾಣ ಬೆಳೆಸುವವರು ಒಮ್ಮೆ ಎಚ್ಚರಿಕೆ ವಹಿಸುವುದು ಉತ್ತಮವಾಗಿದೆ. ಈಗಾಗಲೇ ನಿರ್ಮಾಣ ಹಂತದಲ್ಲಿರುವ ಸೇತುವೆ ಪಕ್ಕದಲ್ಲಿಯೂ ಕುಸಿತ ಕಾಣುತ್ತಿದ್ದು, ಈ ದಾರಿಯಲ್ಲಿ ಸಾಗಿದ ಪ್ರಯಾಣಿಕರಿಗೆ ಇದರ ಅನುಭವವಾಗಿದೆ. ಸಿರ್ಸಿ -ಕುಮಟಾ ರಸ್ತೆ ಸಂಪೂರ್ಣ ಬಂದ್ ಆಗಿದ್ದು, ಬೆಣ್ಣೆಹೊಳೆ ಬ್ರಿಡ್ಜ್ ಹತ್ತಿರ ಬದಲಿ ರಸ್ತೆ ಮಳೆಯಿಂದ ಪೂರ್ತಿ ಕೊಚ್ಚಿ ಹೋಗಿದ್ದು, ವಾಹನ ಸವಾರರಿಗೆ ತುಂಬಾ ತೊಂದರೆಯಾಗುತ್ತಿದ್ದು, ರಸ್ತೆಯಲ್ಲಿ ಶಿರಸಿಗೆ ಹೋಗುವವರು ಬದಲಿ ಮಾರ್ಗದಿಂದ ಚಲಿಸಬೇಕಾಗಿ ವಿನಂತಿಸಲಾಗಿದೆ.